Border Gavaskar test ಸರಣಿಯಲ್ಲಿ ಫಾಲೋ ಆನ್ ತಪ್ಪಿಸಿಕೊಂಡಿದೆ ಭಾರತ. ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವೆ ನಡೆಯುತ್ತಿರುವಂತಹ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಫಾಲೋ ಆನ್ ತಪ್ಪಿಸಿಕೊಳ್ಳುವುದಕ್ಕೆ 246 ರನ್ ಗಳಿಸಬೇಕಿತ್ತು ಭಾರತ. 10ನೇ ವಿಕೆಟ್ ಜೊತೆಯಾಟದಲ್ಲಿ ಆಕಾಶ್ ದೀಪ್ ಬೂಮ್ರಾ ಸಾಹಸವನ್ನ ಮಾಡಿದ್ದಾರೆ. ಕೊನೆಯ ವಿಕೆಟ್ ಜೊತೆಯಾಟದಲ್ಲಿ 39 ರನ್ ಗಳಿಸಿದ ಜೋಡಿ ಇದು. ಟೆಸ್ಟ್ ಸರಣಿ ಜೀವಂತವಾಗಿರಿಸಿಕೊಳ್ಳಲು ಗೆಲುವು ಅಥವಾ ಡ್ರಾ ಸಾಧಿಸಬೇಕು. ರಾಹುಲ್ 84, jadeja 77 run, Akash Deep out ಆಗದೆ 27 ರನ್ ಸಿಡಿಸಿದ್ದಾರೆ. ಸ್ಟಾರ್ ಆಟಗಾರರ ವೈಫಲ್ಯದಿಂದಾಗಿ ಸೋಲಿನ ಸುಳಿಗೆ ಸಿಲುಕಿತ್ತು ಭಾರತ. 200+ ಲೀಡ್ ಕೊಟ್ಟಿದ್ರೆ ಫಾಲೋ ಆನ್ ಆಗಿ ಮತ್ತೆ ಬ್ಯಾಟಿಂಗ್ ಮಾಡಬೇಕಾಗಿತ್ತು. ನಾಳೆ ಟೆಸ್ಟ್ ಪಂದ್ಯದ ಕೊನೆಯ ದಿನವಾದ್ದರಿಂದ ಡ್ರಾ ಸಾಧಿಸುವ ಅವಕಾಶ ಇದೆ. ಟೆಸ್ಟ್ ಸರಣಿಯಲ್ಲಿ 1-1 ಸಮಬಲ ಸಾಧಿಸಿರುವ ಭಾರತ ಮತ್ತು ಆಸ್ಟ್ರೇಲಿಯಾ. ಮೊದಲ ಪಂದ್ಯದಲ್ಲಿ ಟೀಂ ಇಂಡಿಯಾಗೆ 295 ರನ್ಗಳ ಜಯ ಆಗಿತ್ತು. ದ್ವಿತೀಯ ಪಂದ್ಯದಲ್ಲಿ ಆಸ್ಟ್ರೇಲಿಯಾ 10 ವಿಕೆಟ್ಗಳ ಗೆಲುವನ್ನ ಪಡೆದುಕೊಂಡಿತ್ತು. ಮೂರನೇ ಪಂದ್ಯದಲ್ಲಿ ಗೆಲುವು ತಂಡಕ್ಕೆ ಸರಣಿಯಲ್ಲಿ ಮುನ್ನಡೆ ಸಿಗುತ್ತೆ. ಫಾಲೋ ಆನ್ನಿಂದ ಪಾರು ಮಾಡಿದ್ದಾರೆ ಬೂಮ್ರಾ ಮತ್ತು ಆಕಾಶ್ ದೀಪ್. ಗಮನಿಸ್ತಾ ಇದ್ದೀವಿ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ. ಈ ಸರಣಿಯನ್ನ ಗೆಲ್ಲಲೇಬೇಕು. ಇನ್ನುಳಿದಂತ 2 ಮ್ಯಾಚ್ಗಳನ್ನು ಕೂಡ ಗೆಲ್ಲಲೇಬೇಕಾದಂತ ಅನಿವಾರ್ಯ ಪರಿಸ್ಥಿತಿ ಇದೆ ಈ ಪಂದ್ಯವನ್ನ ಬಿಟ್ಟು. ಏಕೆಂತ ಹೇಳಿದ್ರೆ ಮುಂಬರುವ ವಿಶ್ವ ಟೆಸ್ಟ್ ಚಾಂಪಿಯನ್ಶಿಪ್ಗೆ ಫೈನಲ್ಗೆ ಲಗ್ಗೆ ಇಡಬೇಕು ಅಂತ ಅಂದ್ರೆ ಭಾರತ ಈ ಟೆಸ್ಟ್ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇದೆ. ಅದರಲ್ಲೂ ಈ ಸರಣಿಯನ್ನ ಗೆಲ್ಲಲೇಬೇಕಾದಂತ ಅನಿವಾರ್ಯತೆ ಇದೆ. ಹಾಗಾಗಿನೇ ಈ ಬಾರ್ಡರ್ ಗವಾಸ್ಕರ್ ಟೆಸ್ಟ್ ಸರಣಿ ಸಿಕ್ಕಾಪಟ್ಟೆ ಕುತೂಹಲವನ್ನ ಮೂಡಿಸಿರುವುದು. ಈಗಾಗಲೇ ಮೂರನೇ ಟೆಸ್ಟ್ ಪಂದ್ಯ ನಡೀತಾ ಇದೆ, ನಿಮ್ಗೆಲ್ಲ ಗೊತ್ತೇ ಇದೆ. 10ನೇ ವಿಕೆಟ್ ಜೊತೆ ಆಟದಲ್ಲಿ ಆಕಾಶ್ ದೀಪ್ ಮತ್ತು ಬೂಮ್ರಾ ನಿಜಕ್ಕೂ ಕೂಡ ಸಾಹಸದ ಬ್ಯಾಟಿಂಗ್ ಮಾಡಿದ್ದಾರೆ. ಕೊನೆಯ ವಿಕೆಟ್ ಜೊತೆ ಆಟದಲ್ಲಿ 39 ರನ್ ಗಳಿಸಿದ ಜೋಡಿ ಇದು. ಟೆಸ್ಟ್ ಸರಣಿ ಜೀವಂತವಾಗಿರಿಸಿಕೊಳ್ಳುವುದಕ್ಕೆ ಗೆಲುವು ಅಥವಾ ಡ್ರಾ ಸಾಧಿಸಲೇಬೇಕಾಗುತ್ತೆ. ಈಗಾಗಲೇ ಈ ಒಂದು ಮ್ಯಾಚ್ ನಲ್ಲಿ ನಮ್ಮ ಕನ್ನಡಿಗ KL Rahul ಬರೋಬ್ಬರಿ 84 ರನ್ ಸಿಡಿಸಿದ್ದಾರೆ. jadeja 77 run ಸಿಡಿಸಿದ್ದಾರೆ. ಜೊತೆಗೆ ಆಕಾಶ್ ದೀಪ್ ಔಟ್ ಆಗದೆ 27 ರನ್ ಕಲೆ ಹಾಕಿದ್ದಾರೆ. ಸ್ಟಾರ್ ಆಟಗಾರರ ವೈಫಲ್ಯದಿಂದಾಗಿನೇ ಇಂಥ ಪರಿಸ್ಥಿತಿ ಬಂದೊದಗಿದೆ ಈಗ ಟೀಮ್ ಇಂಡಿಯಾಗೆ. 200+ ಲೀಡ್ ಕೊಟ್ಟಿದ್ರೆ ಅಲ್ಲಿಗೆ ಫಾಲೋ ಆನ್ ಆಗಿ ಮತ್ತೆ ಬ್ಯಾಟಿಂಗ್ ಮಾಡಬೇಕಾಗಿತ್ತು ಟೀಮ್ ಇಂಡಿಯಾ. ನಾಳೆ ಟೆಸ್ಟ್ ಪಂದ್ಯದ ಕೊನೆಯ ದಿನವಾದ್ದರಿಂದ ಡ್ರಾ ಸಾಧಿಸುವಂತ ಅವಕಾಶ ಇದೆ. ಟೆಸ್ಟ್ ಸರಣಿಯಲ್ಲಿ ಈಗಾಗಲೇ 1-1 ಸಮಬಲ ಸಾಧಿಸಿದೆ ಭಾರತ ಆಸ್ಟ್ರೇಲಿಯಾ. ಮೊದಲ ಪಂದ್ಯದಲ್ಲಿ ಟೀಮ್ ಇಂಡಿಯಾಗೆ 295 ರನ್ಗಳ ಜಯ ಆಗಿತ್ತು. ದ್ವಿತೀಯ ಪಂದ್ಯದಲ್ಲಿ ಆಸ್ಟ್ರೇಲಿಯಾ 10 ವಿಕೆಟ್ಗಳಿಂದ ಗೆಲುವನ್ನ ಸಾಧಿಸಿತ್ತು. ಮೂರನೇ ಪಂದ್ಯದಲ್ಲಿ ಗೆಲ್ಲುವ ತಂಡಕ್ಕೆ ಸರಣಿಯಲ್ಲಿ ಮುನ್ನಡೆ ಸಿಕ್ಕಂತಾಗುತ್ತೆ. ಇದೆಲ್ಲದರ ನಡುವೆ ನಮ್ಮ ಬೌಲರ್ಗಳು ಇವತ್ತು ಬ್ಯಾಟಿಂಗ್ ನಲ್ಲಿ ಮಿಂಚಿದ್ದಾರೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಫಾಲೋ ಆನ್ ನಿಂದ ಪಾರ್ ಮಾಡಿರುವುದು ಬೂಮ್ರಾ ಮತ್ತು ಆಕಾಶ್ ದೀಪ್.